ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ನಮ್ಮ ಇಂಡಿಯನ್ ಟೀಮ್ದು ಇವಾಗ ನೆಕ್ಸ್ಟ್ ಶೆಡ್ಯೂಲ್ ಏನಪ್ಪ ಅಂತ ಹೇಳಿದ್ರೆ, yes obviously I C C champion trophy, yes C T. ಅದಕ್ಕೂ ಮೊದಲೇದಾಗಿ ಡಬ್ಲ್ಯೂ ಟಿ ಸಿ ಫೈನಲ್ ಕನ್ಸಂತೂ ಮೊದಲಿಂದ ಹೋಗಿದೆ. ಯಾವ ರೀತಿ ನಮ್ಮ ಇಂಡಿಯನ್ ಟೀಮ್ ಡಾಮಿನೇಟ್ನ ಅನುಭವಿಸಿತ್ತು, ಅದರಿಂದಂತೂ ಸಿಕ್ಕಾಪಟ್ಟೆ ನಿರಾಸೆ ಆಗಿದೆ ನಮ್ಮ ಇಂಡಿಯಾ ಫ್ಯಾನ್ಸ್ಗಳಿಗೆ. ಅದೇ ರೀತಿಯಾಗಿ ನೆಕ್ಸ್ಟ್ ಯಾವುದು I C C tournament ಅಂತ ಬಂದರೆ ಇವಾಗ ಚಾಂಪಿಯನ್ ಟ್ರೋಫಿ ಫೆಬ್ರವರಿ ಇಪ್ಪತ್ತೆರಡರಿಂದ ಏನು ಸ್ಟಾರ್ಟ್ ಆಗ್ತಿದೆ. ಅದರ ಸ್ಕ್ವಾಡ್ ಇಪ್ಪತ್ತು ಫೆಬ್ರವರಿ ಮಂತಲ್ಲಿ ಅಂತ ಇಟ್ಕೊಳ್ಳೋಣ, ಫೆಬ್ರವರಿಯಲ್ಲಿ ಸ್ಟಾರ್ಟ್ ಆಗ್ತಿರುವಂಥ ಚಾಂಪಿಯನ್ ಟ್ರೋಫಿಗೆ ಇವಾಗ ಕೊನೆಯ ಡೇಟ್ನ ಅಂದರೆ ಸ್ಕ್ವಾಡ್ ಅನೌನ್ಸ್ಮೆಂಟ್ಗೆ ಕೊನೆಯ ಡೇಟ್ನ ಇವಾಗ I C C ಜನವರಿ ಹನ್ನೆರಡರ ತನಕ ಅಂದರೆ ಪ್ರಮೋಟ್ ಮಾಡಿದೆ ಅಂತಲೇ ಹೇಳ್ಬೋದಾಗಿದೆ. ಹನ್ನು ಜನವರಿ ಹನ್ನೆರಡು ಕೊನೆಯ ಡೆಡ್ಲೈನ್ ಅಂತಲೇ ಹೇಳ್ಬೋದಾಗಿದೆ ಸ್ಕ್ವಾಡ್ ಪ್ರಕಟಣೆ ಮಾಡಲಿಕ್ಕೆ. ಆದರೆ ನಮ್ಮ ಇಂಡಿಯನ್ ಓ ಡಿ I ಫಾರ್ಮೆಟಲ್ಲಿ ಬರೋದ್ರಿಂದ I C C champion trophy ಯಾವ ರೀತಿ ನಮ್ಮ ಇಂಡಿಯಾದ ಸ್ಕ್ವಾಡ್ ಸೆಲೆಕ್ಟ್ ಆಗ್ಬೋದು ಅನ್ನೋದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿಯಾಗಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಲೈಕ್ ಕೊಡಿ ಆಗಿತ್ತಂತ ವಿಡಿಯೋ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಯಾವ ರೀತಿ ನಮ್ಮ ಇಂಡಿಯಾದ ಸ್ಕ್ವಾಡ್ ಇರುತ್ತೆ, ಫಿಫ್ಟೀನ್ ಮೆಂಬರ್ ಸ್ಕ್ವಾಡ್ ಅನ್ನೋದನ್ನು ನಾ ಹೇಳ್ತೇನೆ. ಅದು ಕೂಡ ದುಬೈನೆಲ್ಲ ಆಗ್ತಿರೋದ್ರಿಂದ ದುಬೈ ಅಥವಾ ಯು ಎ ಇ ಇದೆರಡು ಮಾದರಿಯಲ್ಲಿ ಆಗ್ಬೋದು. ಹೆಚ್ಚಿನದಾಗಿ ದುಬೈದಲ್ಲೇ ಆಗತ್ತೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಯಾವ ರೀತಿ ಆಗಬಹುದು, ಅಲ್ಲಿ ನಮ್ಮ ಇಂಡಿಯಾದ ಸ್ಕ್ವಾಡ್ ಯಾವ ರೀತಿ ಇರ್ಬೋದು, ಬಿ ಸಿ ಸಿ I ಯಾವ ರೀತಿ ಫಿಫ್ಟೀನ್ ಮೆಂಬರ್ ಸ್ಕ್ವಾಡ್ನ ರೆಡಿ ಮಾಡ್ಬೋದು ಅನ್ನೋದನ್ನು ಹೇಳ್ತೇನೆ. ಮೊದಲೇದಾಗಿ ಎಸ್ ಕ್ಯಾಪ್ಟನ್ ಆಗಿ ಇದ್ದೇ ಇರ್ತಾರೆ ಎಸ್ ರೋಹಿತ್ ಶರ್ಮಾ ಅವರು. ಹೌದು, ಯಾವ ರೀತಿ ಎಸ್ ಮೊದಲೇದಾಗಿ ಇರ್ತಾರೆ ನಮ್ಮ ಇಂಡಿಯಾದ ಕ್ಯಾಪ್ಟನ್ ಆಗಿರುವಂಥ ರೋಹಿತ್ ಶರ್ಮಾ ಅವರು. Yes twenty twenty three O D I world ಕಪ್ನಲ್ಲೂ ಕೂಡ ಕ್ಯಾಪ್ಟನ್ ಆಗಿದ್ದರು. ಅದೇ ರೀತಿಯಾಗಿ ಈ ಬಾರಿ ಸಿ ಟಿ ಅಂದರೆ ಚಾಂಪಿಯನ್ ಟ್ರೋಫಿಲೂ ಕೂಡ ಇವರೇ ಕ್ಯಾಪ್ಟನ್ ಆಗಿ ಮುಂದುವರಿತಾರೆ. ಆದರೆ ಇಲ್ಲಿ ಒಂದು ಚೇಂಜಸ್ ಏನಪ್ಪ ಅಂತ ಹೇಳಿದ್ರೆ, ಎಸ್ ವೈಸ್ ಕ್ಯಾಪ್ಟನ್ಸಿ ಜಾಗದಲ್ಲಿ ಜಾಗದಿಂದ ಹಾರ್ದಿಕ್ ಪಾಂಡ್ಯ ಅವರು twenty twenty three O D I world ಕಪ್ಪಲ್ಲಿದ್ದರು. ಆದರೆ ಈ ಬಾರಿ ಅವ್ರನ್ನ ಡ್ರಾಪ್ ಔಟ್ ಮಾಡಿ ನನ್ನ ಪ್ರಕಾರ ಬುಮ್ರಾ ಅಥವಾ ಕೆ ಎಲ್ ರಾಹುಲ್ ಅವ್ರಿಗೆ ಮತ್ತೆ ಸಿಗುವ ಸಾಧ್ಯತೆ ಹೆಚ್ಚಿದೆ ಅಂತ ಅನ್ನಿಸ್ತಾ ಇದೆ. ನನ್ನ ಪ್ರಕಾರ ಹೆಚ್ಚಿನದಾಗಿ ಬುಮ್ರಾ ಅವ್ರಿಗೆ ಸಿಗತ್ತೆ ಅಂತ, ವೈಸ್ ಕ್ಯಾಪ್ಟನ್ಸಿ ಸಿಗತ್ತೆ ಅಂತ ಅನ್ನಿಸ್ತಾ ಇದೆ. ಸೀನಿಯರ್ ಆಗಿರೋದ್ರಿಂದ ಅವ್ರಿಗೆ ಸಿಗಬೇಕು ಅಂತ ಕೂಡ ನಂಗೆ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಸೆಕೆಂಡ್ ಪ್ಲೇಯರ್ ಆಗಿ ಜಸ್ಪ್ರೀತ್ ಬುಮ್ರಾ ಅವರು ವೈಸ್ ಕ್ಯಾಪ್ಟನ್ ಆಗಿ, ಅದೇ ರೀತಿಯಾಗಿ ಮೂರನೇದಾಗಿ ಶುಭ್ಮನ್ ಗಿಲ್. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿಯ ಅವರ ವಂಡರ್ಫುಲ್ ಪರ್ಫಾರ್ಮೆನ್ಸ್ ಓಡಿಯೋ ಫಾರ್ಮೆಟಲ್ಲಿ ಇದೆ, ಆ ರೀತಿಯ ಎವರೇಜ್, ಅದೇ ರೀತಿಯಾಗಿ ರನ್ಸ್ ಕೂಡ ಅಷ್ಟೇ ಹೊಡೆದಿದ್ದಾರೆ. Twenty twenty three O D I world ಕಪ್ಪಲ್ಲೂ ಕೂಡ ಅದೇ ರೀತಿಯಾಗಿ ಸಿಮಿಲರ್ ಆಗಿ ರನ್ಸ್ನ ಸ್ಕೋರ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ, ಒಳ್ಳೆ ಯಂಗ್ಸ್ಟರ್ ಆಗಿ. ಅದೇ ರೀತಿಯಾಗಿ ನಾಲ್ಕನೇ ಪ್ಲೇಯರ್ ಆಗಿ ಇಲ್ಲಿ ಎಸ್ ಲೆಫ್ಟ್ ಹ್ಯಾಂಡರ್ ಆಗಿ ಮತ್ತೊಬ್ಬ ಓಪನರ್ ಆಗಿ ಇಲ್ಲಿ ಯಶಸ್ವಿ ಜೈಸ್ವಾಲ್ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಇವರು ಒಂದು ಓಡಿಯೋ ಫಾರ್ಮೆಟ್ ಅನ್ ಒಂದು ಬಿಟ್ಟು ಟಿ ಟ್ವೆಂಟಿ ಅದೇ ರೀತಿಯಾಗಿ ಟೆಸ್ಟ್ ಫಾರ್ಮೆಟಲ್ಲಿ ಇವರು ಓಪನರ್ ಆಗಿ ಅಂತೂ ಪಕ್ಕ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಆದರೂ ಕೂಡ ಒಬ್ಬ ಬ್ಯಾಕಪ್ ಓಪನರ್ ಆಗಿ ನಂಬ್ಲಿಕ್ಕೆ ಬರಲ್ಲ. ಶುಭ್ಮನ್ ಗಿಲ್ ಅವರ ಪರ್ಫಾರ್ಮೆನ್ಸ್ ವೀಕ್ ಅದರಲ್ಲಿ ಜೈಸ್ವಾಲ್ ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಅವರು ಓಪನರ್ ಓಪನಿಂಗ್ ಮಾಡಿದ್ರು ಮಾಡಬಹುದು. ನನ್ನ ಪ್ರಕಾರ ಹೆಚ್ಚಿನದಾಗಿ ಇವರೇ ಮಾಡುವ ಸಾಧ್ಯತೆ ಕೂಡ ಇದೆ ಲೆಫ್ಟ್ ಆ್ಯಂಡ್ ರೈಟ್ ಕಾಂಬಿನೇಷನ್ ಮೂಲಕ. ಶುಭ್ಮನ್ ಗಿಲ್ ಅವರ ಫಾರ್ಮ್ ಒಂದು ಅಷ್ಟೊಂದು ಒಳ್ಳೇದೇನಿಲ್ಲ. ಅದಕ್ಕಾಗಿ ಇಲ್ಲಿ ಜೈಸ್ವಾಲ್ ಅವರು ನಾಲ್ಕನೇ ಪ್ಲೇಯರ್ ಆಗಿದ್ದಾರೆ. ಅದೇ ರೀತಿಯಾಗಿ ಐದನೇದಾಗಿ ಆಬ್ವಿಯಸ್ಲಿ ವಿರಾಟ್ ಕೊಹ್ಲಿ ಅವರು ಇರಲೇಬೇಕು. ಟ್ವೆಂಟಿ ಟ್ವೆಂಟಿ ತ್ರೀನ ಪ್ಲೇಯರ್ ಆಫ್ the tournament ಅಂತ ಡಿಕ್ಲೇರ್ ಆಗಿರುವಂಥ ವಿರಾಟ್ ಕೊಹ್ಲಿ ಅವರು ಹೈಯೆಸ್ಟ್ ರನ್, ಅದೇ ರೀತಿಯಾಗಿ ಓಡಿಐನಲ್ಲಿ ಫಿಫ್ಟಿ ಓವರ್ ಫಾರ್ಮೆಟ್ ಅಂತ ಬಂದರೆ ರೋಹಿತ್, ಅದೇ ರೀತಿಯಾಗಿ ವಿರಾಟ್ ಅಂತೂ ಮೇಲೆ ಎತ್ತಿದ ಕೈ ಅಂತಲೇ ಹೇಳ್ಬೋದಾಗಿದೆ. ವಿರಾಟ್ ಅವರು ಐವತ್ತು ಶತಕಗಳಿಂದ ಸಿಕ್ಕಾಪಟ್ಟೆ ಮುಂಚೂಣಿಯಲ್ಲಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ನಂಬರ್ ಸಿಕ್ಸ್ತ್ ಪ್ಲೇಯರ್ ಆಗಿ ಇಲ್ಲಿ ಎಸ್ ಶ್ರೇಯಸ್ ಅಯ್ಯರ್ ಅವರು. ಎಸ್ ಅವರ ಫಾರ್ಮ್ ನೋಡ್ತಾ ಇದ್ರೆ ಅಷ್ಟು ಡಿಪ್ ಆಗಿದೆ ಹೌದು, ಆದರೂ ಕೂಡ ಅವರ ಪರ್ಫಾರ್ಮೆನ್ಸ್ ಅದೇ ರೀತಿಯಾಗಿ ಓಡಿಐ ಫಾರ್ಮೆಟಲ್ಲಿ ಅತ್ಯುತ್ತಮವಾದ ಎವರೇಜ್ನ ಅವರು ನಮ್ಮ ಇಂಡಿಯಾ ಪರವಾಗಿ ಇಟ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನಂಬರ್ ಫೋರಲ್ಲಿ ಆಬ್ವಿಯಸ್ಲಿ ಅವರು ಬೇಕೇ ಬೇಕಾಗುತ್ತೆ. ಅದಕ್ಕಾಗಿ ಇಲ್ಲಿ ನಂಬರ್ ಸಿಕ್ಸ್ತಲ್ಲಿ ನನ್ನ ಪ್ರಕಾರ ಶ್ರೇಯಸ್ ಅಯ್ಯರ್ ಅವರು ಸೆಲೆಕ್ಟ್ ಆಗ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ನಂಬರ್ ಸೆವೆಂತಲ್ಲಿ ಕೆ ಎಲ್ ರಾಹುಲ್ ಅವರು. ಎಸ್ ಟ್ವೆಂಟಿ ಟ್ವೆಂಟಿ ತ್ರೀನ ಓಡಿಐ ವರ್ಲ್ಡ್ ಕಪ್ಪಲ್ಲಂತೂ ವಿಕೆಟ್ ಕೀಪರ್ ಆಗಿ ಯಾವ ರೀತಿ ಡಿಸಿಷನ್, ಅದೇ ರೀತಿಯಾಗಿ ಡಿ ಆರ್ ಎಸ್ ಅಲ್ಲಿ ಅದೇ ರೀತಿಯಾಗಿ ಒಂಥರ ಟೆಕ್ನಿಕ್ ಆಗಿ ಬ್ಯಾಟಿಂಗ್ ಕೌಶಲ್ಯ ಇರುವಂಥವ್ರಾಗಿರೋದ್ರಿಂದ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇರುತ್ತೆ. ಇವರ ಇವರಿದ್ರೆ ಒಂದು ಟೀಮಲ್ಲಿ ಮಿಡ್ಲ್ ಆರ್ಡರಲ್ಲಂತೂ ಸಿಕ್ಕಾಪಟ್ಟೆ ಟೀಮ್ಗೆ ಕಾನ್ಫಿಡೆನ್ಸ್ ಒಂದು ಇತ್ತೇ ಇರುತ್ತೆ. ಅದಕ್ಕಾಗಿ ಇಲ್ಲಿ ನಂಬರ್ ಸೆವೆಂತಲ್ಲಿ ಕೆ ಎಲ್ ರಾಹುಲ್ ಅವರು ಆಬ್ವಿಯಸ್ಲಿ ಇರಲೇಬೇಕು. ಅದೇ ರೀತಿಯಾಗಿ ನಂಬರ್ ಏಯ್ತಲ್ಲಿ ಬರ್ತಾರೆ ಎಸ್ ರಿಷಬ್ ಪಂತ್ ಅವರು. ಹೌದು, ಅವರ ಆಕ್ಸಿಡೆಂಟ್ ಅಂದರೆ ಕಾರ್ ಕ್ರ್ಯಾಶ್ ಆದ ನಂತರ ಓಡಿಐ ವರ್ಲ್ಡ್ ಕಪ್ ಕೂಡ ಅದೇ ವರ್ಷ ಇತ್ತು. ಅದಕ್ಕಾಗಿ ರಿಷಬ್ ಪಂತ್ ಅವರು ಅವಾಗ ಸೆಲೆಕ್ಟ್ ಆಗಲಿಲ್ಲ ಇದ್ರು. ಆದರೆ ಇವಾಗ ಫುಲ್ ಫಿಟ್ ಹಾಕೊಂಡು ಸಬ್ಲೈನ್ ಫಾರ್ಮಲ್ಲಿ ಇರೋದ್ರಿಂದ ಮತ್ತೆ ಏನಪ್ಪ ಅಂತ ಹೇಳಿದ್ರೆ ಓಡಿಐ ಫಾರ್ಮೆಟ್ ಅಂತ ಬಂದರೆ ಸಿಕ್ಕಾಪಟ್ಟೆ ಒಳ್ಳೇದಾಗ ಆಟ ಆಡ್ತಾರೆ ರಿಷಬ್ ಪಂತ್ ಅವರು. ಅದಕ್ಕಾಗಿ ಇಲ್ಲಿ ನಂಬರ್ ಏಯ್ತ್ ಪ್ಲೇಯರ್ ಆಗಿ ಇಲ್ಲಿ ರಿಷಬ್ ಪಂತ್ ಅವರು ಇದ್ದೇ ಇರ್ತಾರೆ. ಅದೇ ರೀತಿ ನಂಬರ್ ನೈನ್ತಲ್ಲಿ ಎಸ್ ಹಾರ್ದಿಕ್ ಪಾಂಡ್ಯ ಆಲ್ರೌಂಡರ್ ಆಗಿ ಬೇಕೇ ಬೇಕಾಗುತ್ತೆ ನಮ್ಮ ಇಂಡಿಯನ್ ಟೀಮ್ನ ಮೇನ್ ಆಲ್ರೌಂಡರ್ ಆಗಿರೋದ್ರಿಂದ. ನಂಬರ್ ಟೆಂತಲ್ಲಿ obviously Ravindra Jadeja, yes left arm spinner ಆಗಿರುವಂಥ ಜಡ್ಡುಬಾಯಿ ಅವರು ಬೇಕೇ ಬೇಕಾಗತ್ತೆ. ಒಬ್ಬ ಮೇನ್ ಬೌಲರ್ ಅದೇ ರೀತಿಯಾಗಿ ಆಲ್ರೌಂಡರ್ ಆಗಿರೋದ್ರಿಂದ ಆಲ್ರೌಂಡರ್ ಅಂತೂ ನಮ್ಮ ಇಂಡಿಯಾಗೆ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಅಂತೂ ಆಗೇ ಆಗ್ತಾರೆ. ಅದೇ ರೀತಿ ನಂಬರ್ ಲೆವೆಂತಲ್ಲಿ ಅಕ್ಷರ್ ಪಟೇಲ್. ಅಕ್ಷರ್ ಪಟೇಲ್ ಅವರು ಕೂಡ ಸಿಕ್ಕಾಪಟ್ಟೆ ಟೆಕ್ನಿಕ್ ಬೌಲರ್ ಅಂತಲೇ ಹೇಳ್ಬೋದಾಗಿದೆ. ಯಾವ್ಯಾವ ಫಾರ್ಮೆಟಲ್ಲಿ ಯಾವ ರೀತಿ ಯಾವ್ಯಾವ ಟೈಮಲ್ಲಿ ಯಾವ ರೀತಿ ಆಟ ಆಡ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಅದಕ್ಕಾಗಿ ಅಕ್ಷರ್ ಪಟೇಲ್ ಅವರು ನನ್ನ ಪ್ರಕಾರ ಸೆಲೆಕ್ಟ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ನಂಬರ್ ಟ್ವೆಲ್ತಲ್ಲಿ ಬರ್ತಾರೆ ಕುಲ್ದೀಪ್ ಯಾದವ್ ಅವರು. ಎಸ್ ಕುಲ್ದೀಪ್ ಯಾದವ್ ಅವರು ಮೇನ್ ಚೈನಾಮ್ಯಾನ್ ಸ್ಪಿನ್ನರ್ ಆಗಿ ಇವರು ಅಡಿಷನಲ್ ಸ್ಪಿನ್ನರ್ ಆಗಿ ನಮ್ಮ ಇಂಡಿಯಾ ಪರವಾಗಂತೂ ಇದ್ದೇ ಇರ್ತಾರೆ. ಅದಕ್ಕಾಗಿ ಓಡಿಐ ಫಾರ್ಮೆಟಲ್ಲೂ ಕೂಡ ಒಂಥರ ವರ್ಲ್ಡ್ ಕಪ್ಪಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇವರಿಂದ ಬಂದಿದೆ. ಅದಕ್ಕಾಗಿ ಇಲ್ಲಿ ಸೆಲೆಕ್ಟರ್ಸ್ ಅಂತೂ ಸೆಲೆಕ್ಟ್ ಮಾಡೇ ಮಾಡ್ತಾರೆ. ಅದೇ ರೀತಿಯಾಗಿ ನಂಬರ್ ತರ್ಟೀನಲ್ಲಿ ತರ್ಟೀನಲ್ಲಿ ಬರ್ತಾರೆ. ತರ್ಟೀನಲ್ಲಿ ಕುಲ್ದೀಪ್ ಯಾದವ್ ಅವರಾಯಿತು. ಅದೇ ರೀತಿಯಾಗಿ ಫೋರ್ಟೀನಲ್ಲಿ ಆಬ್ವಿಯಸ್ಲಿ ಬರ್ತಾರೆ. ನನ್ನ ಪ್ರಕಾರ ಫಾಸ್ಟ್ ಬೌಲಿಂಗ್ ಲೈನಪ್ ಅಥವಾ ಚಹಲ್ ಅಣ್ಣವರು ಸೆಲೆಕ್ಟ್ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ಚಹಲ್ ಅವ್ರನ್ನ ಕುಲ್ಚ ಜೋಡಿ ಮತ್ತೆ ಆಡುವ ಸಾಧ್ಯತೆ ಇದೆ. ಅದಕ್ಕಾಗಿ ಇಲ್ಲಿ ಚಹಲ್ ಅವರು ಸೆಲೆಕ್ಟ್ ಆಗ್ಬೋದು ಓಡಿಐ ವರ್ಲ್ಡ್ ಕಪ್ಗೆ. ಅಲ್ಲಿ ಸೆಲೆಕ್ಟ್ ಆಗದೆ ಇದ್ದಿದ್ರಿಂದ ಸಿ ಟಿ ಅಂದರೆ ಚಾಂಪಿಯನ್ ಟ್ರೋಫಿ ಸೆಲೆಕ್ಟ್ ಆಗ್ಬೋದು.
ನಂಬ್ಲಿಕ್ಕೆ ಬರಲ್ಲ, ಸೆಲೆಕ್ಟ್ ಆಗದೇನು ಇದ್ರೂ ಇರ್ಬೋದು. ನನ್ನ ಪ್ರಕಾರ ಸೆಲೆಕ್ಟ್ ಆಗಬೇಕು, ಗೂಗ್ಲಿ ಮಿಸ್ಟರ್ ಸ್ಪಿನ್ನರ್ ಆಗಿರೋದ್ರಿಂದ. ನನ್ನ ಪ್ರಕಾರ ತರ್ಟೀನ್ ಪ್ಲೇಯರ್ ಆಗಿ ಇಲ್ಲಿ ಚಹಲ್ ಅಣ್ಣವ್ರನ್ನ ಸೆಲೆಕ್ಟ್ ಮಾಡಲೇಬೇಕು. ಅದೇ ರೀತಿಯಾಗಿ ನಂಬರ್ ಫೋರ್ಟೀನ್ತಲ್ಲಿ ಬರ್ತಾರೆ ಎಸ್ ಮೊಹಮ್ಮದ್ ಸಿರಾಜ್ ಅವರು. ಮೊಹಮ್ಮದ್ ಸಿರಾಜ್ ಅವರು ಹೌದು, ಓಡಿಐ ಫಾರ್ಮೆಟಲ್ಲಿ ಅವ್ರದ್ದು ಅಷ್ಟೊಂದು ಸ್ಟ್ಯಾಟನ್ನು ಇದೇ ಹೌದು ಅಂತ ಶ್ರೀಲಂಕಾ ಮ್ಯಾಚ್, ಅದೇ ರೀತಿಯಾಗಿ ಮೇನ್ ಮ್ಯಾಚಸ್ಗಳಲ್ಲಂತೂ ವಿಕೆಟ್ ತೆಗೆದುಕೊಳ್ಳಲ್ಲ. ಅದಕ್ಕಾಗಿ ಇಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಸ್ವಲ್ಪ ಡ್ರಾಪ್ಔಟ್ ಮಾಡುವ, ಆದರೂ ಸೆಲೆಕ್ಟ್ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಮೊಹಮ್ಮದ್ ಸಿರಾಜ್ ಅವ್ರನ್ನ ಫೋರ್ಟೀನ್ತ್ ಪ್ಲೇಯರ್ ಆಗಿ ಇಟ್ಕೊಳ್ತಾನೆ. ನಂಬರ್ ಫಿಫ್ಟೀನ್ತಲ್ಲಿ ನಾನು ಅರ್ಷದೀಪ್ ಸಿಂಗ್, ಎಸ್ ಅರ್ಷದೀಪ್ ಸಿಂಗ್ ಅವರಂತೂ ಮೇನ್ ನಮ್ಮ ಇಂಡಿಯಾದ ಟಿ ಟ್ವೆಂಟಿ ಬೌಲರ್. ಅದೇ ರೀತಿಯಾಗಿ ಇವಾಗ ಓಡಿಐ ಫಾರ್ಮೆಟಲ್ಗೂ ನಾನು ಡೆಬ್ಯೂನ ಮಾಡಿಸ್ತೇನೆ ಅರ್ಷದೀಪ್ ಸಿಂಗ್ ಅವ್ರನ್ನ, ಮಾಡಬೇಕು ಆ ರೀತಿ ಮೇನ್ ಬೌಲರ್. ಅದೇ ರೀತಿಯಾಗಿ ಕೊನೆಯ ಪ್ಲೇಯರ್ ಅಂದರೆ ಸಿಕ್ಸ್ಟೀನ್ತ್ ಪ್ಲೇಯರ್ ಆಗಿ ಆಬ್ವಿಯಸ್ಲಿ ಮೊಹಮ್ಮದ್ ಶಮಿ ಅವರಂತೂ ಸೆಲೆಕ್ಟ್ ಆಗಲೇಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿಯ ಓಡಿಐ ವರ್ಲ್ಡ್ ಕಪ್ಪಲ್ಲಿ ಯಾವ ರೀತಿ ಕಮ್ಬ್ಯಾಕ್ ಮಾಡೋದಂತ ಶಮಿ ಅವ್ರು ತೋರಿಸಿದ್ದಾರೆ ಅಂತಲೇ ಹೇಳ್ಬೋದಾ. ಇದು ಹೋದ ಬಾರಿ ಟ್ವೆಂಟಿ ಟ್ವೆಂಟಿ ತ್ರೀ ವರ್ಲ್ಡ್ ಕಪ್ಪಲ್ಲಿ ಆ ರೀತಿ ಹಾರ್ದಿಕ್ ಪಾಂಡ್ಯ ಅವರು ಇಂಜುರಿ ಆಯಿತು, ನೆಕ್ಸ್ಟ್ ಬಂದ್ಕೊಂಡು ಒಂದು ಎರಡು ಮೂರು ಮ್ಯಾಚ್ ಮಿಸ್ ಔಟ್ ಆದರೂ ಕೂಡ ಏನು ಫೈವ್ ವಿಕೆಟ್ ಹಾಲ್ ಅಂತ ಒಂದು ಎರಡರಿಂದ ಮೂರು ಮ್ಯಾಚ್, ಪ್ರತಿ ಮ್ಯಾಚಲ್ಲೂ ಮೂರು ನಾಲ್ಕು ಐದು ವಿಕೆಟ್, ಆ ರೀತಿ ಇಂಪ್ರೆಸಿವ್ ಸ್ಪೆಲ್ನ ಮೊಹಮ್ಮದ್ ಶಮಿ ಅವ್ರು ಮಾಡಿದ್ದಾರೆ. ಆದರೆ ಅವ್ರಿಗೆ ಬ್ಯಾಡ್ ಟೈಮ್ ಅಂತಲೇ ಹೇಳ್ಬೋದಾಗಿದೆ. ಬಿ ಜಿ ಟಿಲ್ ಕೂಡ ಅವ್ರು ಸೆಲೆಕ್ಟ್ ಆಗಲಿಲ್ಲ. ಆದರೆ ಸಿಕ್ಕಾಪಟ್ಟೆ ಇಂಜುರಿ ಇದ್ದರೂ ಕೂಡ ಅವರು ಟ್ವೆಂಟಿ ಟ್ವೆಂಟಿ ತ್ರೀ ವರ್ಲ್ಡ್ ಕಪ್ನ ಆಟ ಆಡಿದ್ರು. ಅದೇ ರೀತಿಯಾಗಿ ಬಿ ಜಿ ಟಿಲು ಹೇಗೋ ಮಿಸ್ ಆದರೂ ಹೋದ್ರು ಬಿಟ್ಟರೆ, ಆದರೆ ಅದರಲ್ಲಿ ಮೇನಾಗಿ ಹೊಡೆತ ಬಿದ್ದದೆ ನಮ್ಮ ಬಿ ಜಿ ಟಿಲಿ ಫಾಸ್ಟ್ ಬೌಲಿಂಗ್ ಲೈನಪ್ ಮೊಹಮ್ಮದ್ ಶಮಿ ಅವರು ಇಲ್ಲದೆ ಇದ್ದದಕ್ಕಾಗಿ. ಅದೇ ರೀತಿಯಾಗಿ ಚಾಂಪಿಯನ್ ಟ್ರೋಫಿಲಾದರೂ ಅವ್ರು ಕಮ್ ಬ್ಯಾಕ್ ಮಾಡಲೇಬೇಕು ಅಂತಲೇ ಹೇಳ್ಬೋದಾಗಿದೆ. ಅವರು ಇವಾಗ ಫುಲ್ ಫಿಟ್ ಆಗಿದ್ದಾರೆ ಅಂತ ರಿಪೋರ್ಟ್ಸ್ಗಳು ಹರಿದಾಡ್ತೇವೆ. ಆದ್ದರಿಂದ ಮೊಹಮ್ಮದ್ ಶಮಿ ಅವರೊಬ್ಬರು ನಂಬರ್ ಸಿಕ್ಸ್ಟೀನ್ತ್ ಪ್ಲೇಯರ್ ಆಗಿ ಇಲ್ಲಿ ಆ್ಯಡ್ ಆಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇದಿಷ್ಟು ಚಾಂಪಿಯನ್ ಟ್ರೋಫಿಗೆ ಯಾವ ರೀತಿ ಸ್ಕ್ವಾಡ್ ಇರಬೇಕು. ಇಲ್ಲಿ ಚಹಲ್ ಅಣ್ಣವ್ರನ್ನ ಒಬ್ಬರನ್ನ ಬಿಟ್ಟರೆ ಫಿಫ್ಟೀನ್ ಮೆಂಬರ್ ಸ್ಕ್ವಾಡ್ ಆಗುತ್ತೆ. ನಾ ಒಬ್ಬ ಎಕ್ಸ್ಟ್ರಾ ಸ್ಪಿನ್ನರ್ ಆಗಿ ಅವ್ರನ್ನ ಇಟ್ಕೊಂಡಿದ್ದೆ ಅಂತಲೇ ಹೇಳ್ಬೋದಾಗಿದೆ. ನೋಡೋಣ, ಸಿಕ್ಸ್ಟೀನ್ ಮೆಂಬರ್ ಸ್ಕ್ವಾಡ್ ನನ್ನ ಪ್ರಕಾರ ಹೆಚ್ಚೇ ಹೋಗ್ತಾರೆ, ಮತ್ತೊಂದು ನಾಲ್ಕು ಪ್ಲೇಯರ್ ಎಕ್ಸ್ಟ್ರಾ ರಿಸರ್ವ್ ಪ್ಲೇಯರ್ ಆಗಿ ಹೋಗ್ತಾರೆ ಅಂತ ಅನ್ನಿಸ್ತಾ ಇದೆ. ನಿಮ್ಗೆ ಅನಿಸುತ್ತೆ ಇದು ಚಾಂಪಿಯನ್ ಟ್ರೋಫಿಯ ಒಳ್ಳೆ ಸ್ಕ್ವಾಡ, ಇದು ಈ ರೀತಿ ಸ್ಕ್ವಾಡ್ ಇದ್ರೆ ಚಾಂಪಿಯನ್ ಟ್ರೋಫಿ? ಯಾಕಪ್ಪ ಅಂತ ಹೇಳಿದ್ರೆ ನಾವು ಎರಡ್ ಸಾವಿರದ ಹದಿನೇಳರ ಚಾಂಪಿಯನ್ ಟ್ರೋಫಿ ಫೈನಲಿಸ್ಟ್ಗಳು, ಅದು ಕೂಡ ಪಾಕಿಸ್ತಾನ ಜೊತೆ ನೀವು ಸೋತದ್ದು. ಅದಕ್ಕಾಗಿ ನಮ್ಮ ಇಂಡಿಯನ್ ಟೀಮ್ ಮೇನ್ ಆಗಿ ಇಲ್ಲಿ ಚಾಂಪಿಯನ್ ಟ್ರೋಫಿ ಅದು ಹೋಸ್ಟ್ ಪಾಕಿಸ್ತಾನ ಆಗ್ತಾ ಇರೋದ್ರಿಂದ ಪಾಕಿಸ್ತಾನದಲ್ಲೇ ನಮ್ಮ ಇಂಡಿಯಾದ ಫ್ಲಾಗ್ ಅನ್ನು ಹಾರಿಸಲೇಬೇಕು ಅನ್ನೋದು ಸಿಕ್ಕಾಪಟ್ಟೆ ಡ್ರೀಮ್ ಅಂತಾನೆ ಹೇಳ್ಬೋದಾಗಿದೆ. ಅಲ್ಲೇ ಹಾರಿಸಲೇಬೇಕು ನಮ್ಮ ಇಂಡಿಯಾದ ಫ್ಲಾಗ್ ಅಂತ ಹೇಳ್ತಾ ಇದಿಷ್ಟು ಚಾಂಪಿಯನ್ ಟ್ರೋಫಿ ಯಾವ ರೀತಿ ಸ್ಕ್ವಾಡ್ ಬರ್ಬೋದು ನಮ್ಮ B C S B C C ಐನಿಂದ twelfth ಜನವರಿಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.